ನಾನು ಇವತ್ತು ನಿಮ್ಮೆಲ್ಲರ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ ಚಕ್ಲಿ ರೆಸಿಪಿಯನ್ನು. ಇದು ನೋಡಿ ಎಷ್ಟು ಗರ್ಗರಿಯಾಗಿರೋಂಥ ಚಕ್ಲಿ ಅಂತ ಒಂದು ಸರಿ ಶಬ್ದ ಕೇಳಿಸ್ ಅನಿಸುತ್ತೆ. ನೋಡಿ ಎಷ್ಟು ಗರ್ಗರಿಯಾಗಿದೆ, ಹಾಗೆಯೇ ಅಷ್ಟೇ ರುಚಿಯಾಗಿದೆ. ಮನೆಯಲ್ಲಿ ಇರೋವಂಥ ಸಾಮಗ್ರಿಗಳನ್ನ ಉಪಯೋಗಿಸ್ಕೊಂಡು ಈಸಿಯಾಗಿ ಮಾಡ್ಕೊಳ್ಬೋದಂಥ ಚಕ್ಲಿ ರೆಸಿಪಿ ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. Hi hello friends, welcome back to my channel Parishrama triple five. ನಾನು ನಿಮ್ಮ ಲಕ್ಷ್ಮಿ. ಮೊದಲಿಗೆ ಇಲ್ಲಿ ನಾನು ಒಂದು ಮಿಕ್ಸಿ ಜಾರ್ಗೆ ಒಂದು ಕಪ್ಪಷ್ಟು ಹುರ್ಗಡ್ಲೆ ತೊಗೊಳ್ತಾ ಇದ್ದೀನಿ. ಇದನ್ನು ಫೈನ್ ಪೌಡ್ರಾಗಿ ಪೌಡ್ರ್ ಮಾಡ್ಕೋಬೇಕು. ನೋಡಿ ಈಗ ಇದು ಪೌಡ್ರಾಗಿದೆ. ಇದನ್ನು ಒಂದ್ಸರಿ ಜರಡಿ ಹಿಡ್ಕೊಳ್ಳಿ. ಇದೇ ಬಟ್ಲಿಗೆ ಮೂರು ಕಪ್ಪಷ್ಟು ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಮೊದಲೇ ಜರಡಿ ಹಿಡಿದಿಟ್ಟಿರೋಂಥದ್ದು. ನೆನಪಿರಲಿ, ಒಂದು ಕಪ್ ಹುರ್ಗಡ್ಲೆಗೆ ಮೂರು ಕಪ್ ಅಕ್ಕಿ ಹಿಟ್ಟು ಹಾಕ್ಕೊಳ್ತಾ ಇರೋದು. ಈಗ ಇದಕ್ಕೆ ಒಂದೂವರೆ ಸ್ಪೂನಷ್ಟು ಖಾರದ ಪುಡಿ ಹಾಕ್ಕೊಳ್ತಾ ಇದ್ದೀನಿ, ಅಚ್ಚ ಖಾರದ ಪುಡಿ. ಹಾಗೆಯೇ ಒಂದು ಸ್ಪೂನಷ್ಟು ಜೀರಿಗೆ, ಒಂದು ಸ್ಪೂನ್ ಓಂಕಾಳು, ಸ್ವಲ್ಪ ಅರಿಶಿನ, ಹಾಗೆಯೇ ಒಂದೂವರೆ ಸ್ಪೂನಿಂದ ಹಿಡಿದು ಎರಡು ಸ್ಪೂನ್ ಆಗೋವರೆಗೂ ಬಿಳಿ ಎಳ್ಳು ತೊಗೋಬೋದು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇಲ್ಲಿ ನಾನು ಸುಮಾರು ಒಂದೆರಡು ಸ್ಪೂನಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ. ಇವೆಲ್ಲ ಹಾಕಿ ನೋಡಿ ಎರಡು ಸ್ಪೂನ್ ಆಗಿದೆ. ಈಗ ಇದನ್ನೆಲ್ಲ ಹಾಕಿ ಒಂದ್ಸರಿ ಹಾಗೇ ಡ್ರೈ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ನಾವೇನು ಉಪ್ಪು ಮತ್ತು ಹಾಗೆ ಖಾರದ ಪುಡಿ ಇವೆಲ್ಲ ಹಾಕಿರ್ತೀವಲ್ಲ, ಇದು ಎಲ್ಲ ಕಡೆ ಕ್ಲೀನಾಗಿ ಮಿಕ್ಸ್ ಆಗೋ ರೀತಿಯಲ್ಲಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದಕ್ಕೆ ನಾನು ಒಂದು ಎರಡು ಚಿಟಿಕೆ ಅಷ್ಟು ಹಿಂಗು ತೊಗೊಂಡಿದ್ದೀನಿ, ಅದನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಈ ರೀತಿ ಮೂರಿಂದ ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಕಾಯಿಸಿರೋ ಎಣ್ಣೆ ಏನಲ್ಲ, ಹಸಿ ಎಣ್ಣೆನೇ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಹಾಕ್ಕೊಂಡು ಈ ರೀತಿ ಕ್ಲೀನಾಗಿ ರಬ್ ಮಾಡ್ತಾ ರಬ್ ಮಾಡ್ತಾ ಈ ರೀತಿ ಕಲಿಸ್ಕೋಬೇಕಾಗತ್ತೆ. ಸುಮಾರು ಒಂದು ಏಳರಿಂದ ಎಂಟು ನಿಮಿಷ ಇದೇ ರೀತಿಯಲ್ಲಿ ರಬ್ ಮಾಡಿ ರಬ್ ಮಾಡಿ ಕಲಿಸ್ಕೊಳ್ಳಿ. ಇದು ನಾವು ಎಷ್ಟು ಚೆನ್ನಾಗಿ ಕಲಿಸ್ತೀವೋ ಅಷ್ಟು ಚೆನ್ನಾಗಿ ಗರ್ಗರಿಯಾಗಿ ಚಕ್ಲಿ ಬರುತ್ತೆ. ಈಗ ನೋಡಿ ಇದನ್ನು ಹಿಡಿ ಹಿಡಿದಾಗ ಈ ರೀತಿ ಬರಬೇಕು. ಅಕಸ್ಮಾತಾಗಿ ಹಿಡಿ ಬಂದಿಲ್ಲ ಅಂತಂದರೆ ಇನ್ನೊಂದು ಅರ್ಧದಿಂದ ಒಂದು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಮತ್ತೆ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿದ ನಂತರ ನೋಡಿ ಈ ರೀತಿ ಸ್ವಲ್ಪ ಬೆಚ್ಚಗಿರೋ ನೀರು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ತಾ ಬನ್ನಿ. ಜಾಸ್ತಿ ನೀರು ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕಿ ಈ ರೀತಿ ಕ್ಲೀನಾಗಿ ಕಲಿಸ್ಕೊಳ್ಳಿ. ಇದು ಒಂದು ಮುದ್ದೆ ಥರ ಆಗಬೇಕು, ಅಲ್ಲಿವರೆಗೂ ಈ ರೀತಿ ಕಲಿಸ್ಕೊಳ್ತಾ ಬನ್ನಿ. ಈ ರೀತಿ ಚೆನ್ನಾಗಿ ನಾದಬೇಕು. ಇದು ಅಷ್ಟೇ ಸುಮಾರು ಒಂದು ಹತ್ತು ನಿಮಿಷವರೆಗೂ ಈ ರೀತಿ ಚೆನ್ನಾಗಿ ನಾದಿ.
ನೋಡಿ, ಈಗ ಇದು ಪರ್ಫೆಕ್ಟಾಗಿ ಬಂದಿದೆ. ನೋಡಿ, ಒತ್ತಿದ್ರೆ ಈ ರೀತಿ ಆಗಬೇಕು. ಈಗ ನಮ್ಮ ಚಕ್ಲಿ ಹಿಟ್ಟಿನ ಮುದ್ದೆ ರೆಡಿಯಾಗಿದೆ. ಈಗ ಚಕ್ಲಿ ಒತ್ತು ಹೊರಳು ತೊಗೊಂಡು ಸ್ಟಾರ್ ಶೇಪಿನ ಪ್ಲೇಟ್ ಹಾಕ್ಕೊಂಡಿದ್ದೀನಿ. ಅದನ್ನ ಹಾಕ್ಕೊಂಡು ಒಳಗಡೆಯಿಂದ ಸ್ವಲ್ಪ ಎಣ್ಣೆ ಸವರ್ಕೋಬೇಕು. ಸವರಿದ ನಂತರ ನಾವು ಚಕ್ಲಿ ಹಿಟ್ಟು ಏನು ರೆಡಿ ಮಾಡಿಟ್ಟಿದ್ವು ಅದನ್ನು ಒಂದು ಸಿಲಿಂಡ್ರಿಕಲ್ ಶೇಪ್ ಮಾಡಿಕೊಂಡು ಈ ರೀತಿ ಉಳಿದಿರೋಂಥ ಚಕ್ಲಿ ಹಿಟ್ಟು ಗಾಳಿಗೆ ಆರದೇ ಇರೋಂಗೆ ಈ ರೀತಿ ಒಂದು ಟಾವಲಲ್ಲಿ ಕ್ಲೋಸ್ ಮಾಡಿ. ಈಗ ಸಿಲಿಂಡ್ರಿಕಲ್ ಶೇಪ್ ಮಾಡಿಟ್ಟಿದ್ವಲ್ಲ ಹಿಟ್ಟನ್ನ ಹೊರಳಲ್ಲಿ ಹಾಕ್ಕೊಂಡು ಈ ರೀತಿ ಕ್ಲೋಸ್ ಮಾಡಿಕೊಂಡು ಒಂದು ಪ್ಲಾಸ್ಟಿಕ್ ಕವರ್ ತೊಗೊಳ್ಳಿ, ಇಲ್ಲಾಂತಂದರೆ ಬಟರ್ ಪೇಪರ್ ಯಾವುದಿರುತ್ತೋ ಮನೇಲಿ ಆ ರೀತಿ ತೊಗೊಳ್ಳಿ. ಒತ್ತಿಟ್ಟಿರೋಂಥ ಚಕ್ಲಿನ ತೊಗೊಳೋದಕ್ಕೆ ಈಸಿ ಆಗುತ್ತೆ. ನೋಡಿ, ಮಾಡಿಕೊಂಡು ಈ ರೀತಿಯಲ್ಲಿ ನಿಧಾನವಾಗಿ ಚಕ್ಲಿ ಶೇಪ್ ಬರೋ ರೀತಿಯಲ್ಲಿ ಒತ್ಕೊಂಡು ಹೋಗಬೇಕು. ಇದ್ರದ್ದು ಸ್ಟಾರ್ಟಿಂಗ್ ಪಾಯಿಂಟ್ ಮತ್ತು ಎಂಡ್ ಪಾಯಿಂಟ್ ಬಂದುಬಿಟ್ಟು ಈ ಈ ರೀತಿ ಲೈಟಾಗಿ ಒತ್ಕೋಬೇಕಾಗತ್ತೆ. ಆಗ ನಾವು ಎಣ್ಣೆಗೆ ಹಾಕಿದಾಗ ಅದೇ ರೀತಿಯಲ್ಲೇ ಇರುತ್ತೆ. ಇಲ್ಲಾಂತಂದರೆ ನಾವು ಎಣ್ಣೆಗೆ ಹಾಕಿದಾಗ ಏನಾಗುತ್ತೆ, ಸ್ವಲ್ಪ ಬಿಟ್ಕೊಂಡು ಹರಡ್ಕೊಂಡಂಗೆ ಆಗುತ್ತೆ. ಆಗ ಚಕ್ಲಿ ಶೇಪ್ ಪರ್ಫೆಕ್ಟಾಗಿ ಬರೋದಿಲ್ಲ. ಈಗ ನೋಡಿ, ಎಣ್ಣೆ ಕಾದಾಗಿದೆ. ಎಣ್ಣೆ ಬಂದುಬಿಟ್ಟು ಮೀಡಿಯಮ್ ಫ್ಲೇಮಲ್ಲಿ ಕಾಯೋದಕ್ಕಿಡಿ. ಪದೇ ಪದೇ ಸ್ಟವ್ನ ಜಾಸ್ತಿ ಮಾಡೋದು ಕಡಿಮೆ ಮಾಡೋದು ಆ ರೀತಿ ಮಾಡೋಕ್ಕೆ ಹೋಗ್ಬಿಡಿ. ಒಂದು ಸಾರಿ ಸ್ಟವ್ನ ಮೀಡಿಯಮ್ ಫ್ಲೇಮಲ್ಲಿ ಸೆಟ್ ಮಾಡಿ ಬಿಟ್ಬಿಡಿ. ಈಗ ನಾವು ಒತ್ತಿಟ್ಟಿರೋಂಥ ಚಕ್ಲಿನ ಒಂದೊಂದಾಗಿ ಈ ರೀತಿ ನಿಧಾನವಾಗಿ ಎಣ್ಣೆಗೆ ಹಾಕ್ಕೊಳ್ಳಿ. ಇದು ನೋಡಿ, ಸ್ಟಾರ್ಟಿಂಗ್ ಪಾಯಿಂಟ್ ಹಾಗೆ ಎಂಡಿಂಗ್ ಪಾಯಿಂಟ್ ಏನಿತ್ತು ಅದನ್ನ ಒತ್ತಿರಲಿಲ್ಲ, ಹಾಗಾಗಿ ಈ ರೀತಿ ಎಣ್ಣೆಯಲ್ಲಿ ಹರಡ್ಕೊಳ್ತಾ ಇದೆ. ಹಾಗಾಗಿ ನೋಡೋದಕ್ಕೂ ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ. ಇದು ಹಾಕಿದ ನಂತರ ಪದೇ ಪದೇ ತಿರ್ಗ್ಸೋಕ್ಕೆ ಹೋಗಬೇಡಿ. ಒಂದು ಕಡೆ ಬೆಂದಾದ ನಂತರ ನಿಧಾನವಾಗಿ ಇನ್ನೊಂದು ಕಡೆಗೆ ತಿರುಗಿಸ್ಕೊಳ್ಳಿ. ಈಗ ನೋಡಿ, ಇದು ಆಗಿದೆ. ಈ ಚಕ್ಲಿ ಬಂದುಬಿಟ್ಟು ಜಾಸ್ತಿ ಎಣ್ಣೆ ಹೀರ್ಕೊಳ್ಳೋಕೆ ಹೋಗಲ್ಲ. ತುಂಬ ಚೆನ್ನಾಗಿ ರುಚಿಯಾಗಿರೋಂಥ ಚಕ್ಲಿಗಳು ಮನೇಲಿ ಈಸಿಯಾಗಿ ರೆಡಿ ಮಾಡ್ಕೋಬೋದು. ಈಗ ಅದೇ ರೀತಿಯಲ್ಲಿ ಉಳಿದಿರೋಂಥ ಹಿಟ್ಟಲ್ಲಿ ಚಕ್ಲಿಗಳನ್ನ ಮಾಡ್ಕೊಳ್ಳೋಣ. ಈ ರೀತಿ ಚಕ್ಲಿಗಳನ್ನ ಮಾಡಿಕೊಂಡು ಒಂದು ಏರ್ ಟೈಟ್ ಕಂಟೈನರಲ್ಲಿ ಹಾಕಿಟ್ರೆ ಸುಮಾರು ಒಂದು ಹದಿನೈದರಿಂದ ಒಂದು ತಿಂಗಳವರೆಗೂ ಗರ್ಗರಿ ಹಾಗೇ ಇರುತ್ತೆ. ಚಕ್ಲಿ ಬಣ್ಣ ನೋಡಿ ಎಷ್ಟು ಪರ್ಫೆಕ್ಟಾಗಿದೆ. ನೀವು ಒಂದ್ಸರಿ ಮನೇಲಿ ಟ್ರೈ ಮಾಡಿ. ಮನೇಲಿ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರಿಗೂ ತುಂಬ ಚೆನ್ನಾಗಿ ಇಷ್ಟ ಆಗತ್ತೆ.
ಈ ರೆಸಿಪಿನ ಮನೇಲಿ ನೀವು ಖಂಡಿತವಾಗ್ಲೂ ಒಂದ್ಸರಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನೋಡಿ, ಪ್ರತಿಯೊಂದು ಚಕ್ಲಿನೂ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ. ಯಾರೇ ಆಗಲಿ ಒಂದು ಚಕ್ಲಿ ತಿನ್ನೋ ಜಾಗದಲ್ಲಿ ನಾಲ್ಕು ನಾಲ್ಕು ಚಕ್ಲಿ ತಿನ್ನೋದು ಗ್ಯಾರಂಟಿ. ಇದು ತಿಂತಾ ಇರಬೇಕಾದ್ರೆ ಮಧ್ಯದಲ್ಲಿ ಸಿಗೋವಂಥ ಈ ಎಳ್ಳಾಗಿರ್ಬೋದು, ಓಂಕಾಳಾಗಿರ್ಬೋದು ಅಥವಾ ಜೀರಿಗೆ ಆಗಿರ್ಬೋದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ಚಕ್ಲಿ ಎಷ್ಟು ಗರ್ಗರಿಯಾಗಿದೆ ಅಂತ ಒಂದು ಮುರ್ದು ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಪುಡಿ ಪುಡಿಯಾಗಿದೆ. ಈಗ ಇನ್ನೊಂದು ತೋರಿಸ್ತೀನಿ ನೋಡಿ. ಪ್ರತಿಯೊಂದು ಚಕ್ಲಿನೂ ತುಂಬ ಒಳ್ಳೆ ಕಲರ್ ಹಾಗೆ ಒಳ್ಳೆ ರುಚಿ ಹಾಗೆ ತುಂಬ ಗರ್ಗರಿಯಾಗಿ ಬಂದಿದೆ. ತುಂಬ ಪರ್ಫೆಕ್ಟ್ ಆಗಿರೋಂಥ ಚಕ್ಲಿ ರೆಡಿಯಾಗಿದೆ. ಇದಾಗಿತ್ತು ಇವತ್ತಿನ ರೆಸಿಪಿ ಚಕ್ಲಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತಾ ಮತ್ತೆ ಸಿಗೋಣ ಮುಂದಿನ ರೆಸಿಪಿಯೊಂದಿಗೆ. ಅಲ್ಲಿಯವರೆಗೂ thank you for watching. Bye bye.